Hi hello friends, welcome back to my channel Aruna HL ಕ್ರಿಯೇಷನ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ಬೆಳಗ್ಗೆ ಎದ್ದು ರಂಗೋಲಿ ಹಾಕಿ, ಇವತ್ತು ಪಿತೃಪಕ್ಷ ಸ್ಟಾರ್ಟ್ ಆಗಿದೆ ಅಲ್ವಾ, ಅದಕ್ಕೋಸ್ಕರ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ನಂತರ ನಾನು ಇವತ್ತು ಮೃದುವಾದ, ಸಖತ್ತಾದ, ಟೇಸ್ಟಿಯಾದ, ಎಲ್ಲರ ಟ್ರಿಪ್ ಹೋಗ್ತೀವಲ್ವ, ಆವಾಗ ಈ ಥರ ಚಪಾತಿನ ಪದರ್ ಪದರ್ ಚಪಾತಿ ಮಾಡೋದು ಹೆಂಗಂತ ಇವತ್ತು ನಿಮ್ಗೆ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೇನೆ. ಇವಾಗ ಸ್ಮೂತು ಹಾಕ್ತಾವು, ಒಂದು 4-5 ದಿನ ಇಟ್ಕೊಂಡ್ರು ಸಹಿತ ಏನೂ ಆಗೋದಿಲ್ಲ. ಮೊದಲು ನಾವು ಹಿಟ್ಟು ಜರಡಿ ಹಿಡಿಸ್ಬೇಕು. ಜರಡಿ ಹಿಡಿದು ಎಣ್ಣೆ ಕಾಸಕ್ಕಿಡಬೇಕು. ನಾನಿವಾಗ ಒಂದು 3 ಬಟ್ಲಷ್ಟು ಇದು ತೊಗೊಂಡಿದ್ದೀನಿ, ಹಿಟ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಟೇಸ್ಟಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೆ. ನಂತರ ನಾವು ಒಂದು ಅರ್ಧ ಲೋಟದಷ್ಟು ಎಣ್ಣೆನ ಕಾಸಕ್ಕಿಟ್ಟಿದ್ದೆ. ಇದು ನಾವು ಭಾಳ ದಿವಸ ಇಟ್ಕೊಂಡು ತಿನ್ಬೋದಲ್ವ, ಹಾಗಾಗಿ ಎಣ್ಣೆನ ಫುಲ್ ಬಿಸಿ ಮಾಡಿ ಇದಕ್ಕೆ ಹಾಕಬೇಕು. ಅದು ನಾವು ಎಷ್ಟು ಎಣ್ಣೆ ಬಿಸಿ ಮಾಡ್ತೀವೋ ಅದು ಚಲೋ ಆಗ್ತದೆ. ಈ ಥರ ಕೈ ಬೀಟ್ ಮಾಡಬೇಕು. ಅದನ್ನು ಎಣ್ಣೆ ಎಲ್ಲದಕ್ಕೂ ಕವರ್ ಆಗುತ್ತೆ. ಮತ್ತು ಉಪ್ಪು ಹಾಕಿರ್ತೀವಲ್ವ, ಉಪ್ಪು ಎಣ್ಣೆ ಎರಡಕ್ಕೂ ಕವರ್ ಆಗ್ತದೆ. ನೋಡಿರಿ, ಈ ಥರ ಮುಟ್ಗೆ ಮಾಡಿದರೆ ಅದು ಮುಟ್ಗೆ ಆಗಬೇಕು. ಆ ಥರ ನಾವು ಉಪ್ಪು ಹಾಕಿ ಇದು ಉಪ್ಪು ಅಥವಾ ಎಣ್ಣೆ ಎರಡನ್ನೂ ಹಾಕಿ ಕೈ ಆಡಿಸ್ಬೇಕು. ನಂತರ ನಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ನೀರು ಹಾಕಿ ಸ್ಮೂತಾಗಿ ಕಲಿಸ್ಕೋಬೇಕು ಹಿಟ್ಟನ್ನ. ನೋಡಿ, ಇದೇ ಥರ ನಾವು ಕಲ್ಸ್ಕೊತ ಹೋಗಬೇಕು. ಒಂದು ಸ್ವಲ್ಪ ಗಟ್ಟಿ ಆಯ್ತಪ್ಪ ಅಂದರೆ ಮೇಲೆ ಮೇಲೆ ಸ್ವಲ್ಪ ನೀರು ಹಾಕ್ಕೊತ ಹೋಗಬೇಕು. ನೋಡಿ, ನಮಗೆ ಪಾತ್ರೆಯಲ್ಲಿ ಅದು ಇನ್ನೂ ಸ್ವಲ್ಪ ಗಟ್ಟಿ ಅನ್ನಿಸ್ತಾ ಇತ್ತು. ಅದಕ್ಕೋಸ್ಕರ ನಾವು ನೀರು ಹಾಕ್ಕೊಂಡು ಟೈಲ್ಸ್ ಮೇಲೇ, ಗ್ಯಾಸ್ ಕಟ್ಟಿ ಮೇಲೇ ಈ ಥರ ಸ್ಮೂತಾಗಂಗೆ ನಾದ್ಕೊಂಡೆ. ಸ್ವಲ್ಪ ಸ್ವಲ್ಪ ನೀರು ನಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು. ಚಪಾತಿ ಹಿಟ್ಟಕ್ಕಿಂತ ಗಟ್ಟಿನೂ ಆಗಬಾರ್ದು, ಹೋಳ್ಗೆ ಹಿಟ್ಟಕ್ಕಿಂತ ತೆಳುವಾಗೂ ನಾರಬಾರ್ದು, ಮೀಡಿಯಮ್ಮಾಗಿರಬೇಕು. ಇಷ್ಟು ನಾದೇನಿ. ಇದು ಅಂತೂ ತುಂಬ ಸ್ಮೂತ್ ಇರುತ್ತೆ, ಎಷ್ಟೊತ್ತು ಇಟ್ಕೊಂಡ್ರೂ ಏನೂ ಆಗಲ್ಲ ಫ್ರೆಂಡ್ಸ್, ತುಂಬ ಟೇಸ್ಟ್ ಇರುತ್ತೆ. ಒಂದು ಸರಿ ಟ್ರೈ ಮಾಡಿ. ಈ ಥರ ನಾವು ಹುರುಳಿ ಮಾಡ್ಕೋಬೇಕು. ನಮ್ಗೆ ಯಾವ ಸೈಜ್ ಬೇಕಾಗುತ್ತೋ ಆ ಸೈಜು ಹುರುಳಿ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಹಾಕಿ ಮತ್ತು ಹಿಟ್ಟು ಹಾಕಿ ಸ್ವಲ್ಪ ಮೂಲಿನ ತ್ರಿಕೋನ ಆಕಾರದಲ್ಲಿ ನಾವು ಮಡಚಬೇಕು. ತ್ರಿಕೋನ ಆಕಾರದಲ್ಲಿ ಮಡಚಿದ್ರೆ ಅದು ನಾವು ಯಾವ ಥರ ಮಾಡ್ಕೊತ ಹೋಗ್ತೀವೋ ಆ ಥರ ಇದಾಗುತ್ತೆ. ಇದು ಹೋಳ್ಗೆ ಕವರು, ಬಟರ್ ಪೇಪರ್ ಅಂತ ಕರೀತಾರೆ. ಇದು 5 ರುಪೀಸ್ ಸಿಗುತ್ತೆ ಅಂಗಡಿಯಲ್ಲಿ. ಇದರಲ್ಲಿ ಹೋಳ್ಗೆನೂ ಮಾಡ್ಬೋದು, ಚಪಾತಿನೂ ಮಾಡ್ಬೋದು. ನೋಡಿ, ಅದು ಇದ್ರ ಮೇಲೆ ಸ್ಟವ್ ಮೇಲೆ ಇದ್ರ ಹಂಚಿನ ಮೇಲೆ ಹಾಕಿದ್ರೂ ಸುಡೋದಿಲ್ಲ. ಯಾವ ಥರ ಒಟ್ಟು ಹರಿಯೋದೇ ಇಲ್ಲ. ಹೊಸ್ದಾಗಿ ಮಾಡುವಂಥವ್ರು ಈ ಥರ ಟ್ರೈ ಮಾಡ್ಬೋದು. ಚಪಾತಿನ ರೌಂಡಾಗಿ ಬರುತ್ತೆ, ತೆಳ್ಳಗೂ ಬರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಅದು ಹಂಚಿನ ಮೇಲೆ ಹಾಕಿದ್ರು ಸತ್ಯ ಬಟರ್ ಪೇಪರು ಏನೂ ಆಗೋದಿಲ್ಲ. ಈ ಥರ ಟ್ರೈ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಮೊದಲು ನಾನು ಟ್ರಯಾಂಗಲ್ ಶೇಪಲ್ಲಿ ಮಡಚಿದ್ದೆ. ಇವಾಗ ಒಂದು ಪದರ ಅಷ್ಟೇ ಮಡಚಿ ಚಪಾತಿ ಮಾಡ್ತಾಯಿದ್ದೀನಿ. ಇದನ್ನು ರೌಂಡಾಗೆ ಬರುತ್ತೆ.
ಸ್ವಲ್ಪ ಹಿಟ್ಟು ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಮಡಚ್ಬಿಟ್ಟಿವಪ್ಪ ಅಂದರೆ ನಾವು ಯಾವ ಥರ ಉದ್ದುತ್ತೀವೋ ಆ ಥರ ನಾವು ಸರ್ಕಲ್ನಾಗ ಬರುತ್ತೆ ಇದು. ನಾವು ಎಷ್ಟು ತೆಳ್ಳಗೆ ಬೇಕಂದರೂ ಅಷ್ಟು ತೆಳ್ಳಗೆ ಹಾಕೋಬೋದು. ಕೈಯಲ್ಲೇ ಹಾಕೋದಕ್ಕಿಂತ ಪೇಪರ್ ಸಮೇತ ಅದಕ್ಕೆ ಹಾಕಿದರೆ ಹಂಚಿಗೆ ಚೆನ್ನಾಗಿ ಅಂಟ್ಕೊಂಡು ಬಿಡುತ್ತೆ, ಪೇಪರ್ ಏನು ಸುಡೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ. ಈ ಥರ ಚಪಾತಿ ಮಾಡಿ ಫ್ರೆಂಡ್ಸ್ ನೀವೂ. ನೋಡಿ ಇವಾಗ ಡಬಲ್ ಚಪಾತಿ ಮಾಡ್ತಾಯಿದ್ದೀನಿ. ಇವಾಗ ಎರಡು ಥರದ ಚಪಾತಿ ಆಯಿತು, ಇದು ಮೂರನೇ ಥರದ ಚಪಾತಿ. ಎರಡು ಸಣ್ಣ ಸಣ್ಣ ಹುರುಳಿನ ಮಾಡ್ಕೋಬೇಕು. ಹುರುಳಿ ಮಾಡಿಕೊಂಡು ಒಂದು ಮೊದಲು ಈ ಥರ ಇಷ್ಟಗಲ ಮಾಡ್ಕೋಬೇಕು. ಮತ್ತು ಅದೇ ಸೈಜಿನಲ್ಲಿ ಇನ್ನೊಂದು ಚಪಾತಿನ ಮಾಡ್ಕೋಬೇಕು. ಮಾಡಿಕೊಂಡು ಮೇಲೆ ಇದ್ರ ಮೇಲೆ ಸ್ವಲ್ಪ ಇದು ಹಿಟ್ಟು ಹಾಕಿ, ಗೋಧಿ ಹಿಟ್ಟು ಹಾಕಿ, ಸ್ವಲ್ಪ ಎಣ್ಣೆ ಹಾಕಿ ಒಂದ್ರ ಮೇಲೆ ಒಂದಿಟ್ಟು ಈ ಥರ ತೀಡ್ತಾ ಹೋಗ್ಬೇಕು ಫ್ರೆಂಡ್ಸ್. ನೀವು ಒಟ್ಟು ಹರಿಯೋದೇ ಇಲ್ಲ ಈ ಚಪಾತಿನ. ನಾವೆಷ್ಟು ತೆಳ್ಳಗೆ ತೀಡ್ತೀವೋ ಅಷ್ಟು ಚೆನ್ನಾಗಿ ಹಿಗ್ಗುತ್ತೆ. ನೀವು ಹೋಳ್ಗೆ ಮಾಡೋಕ್ಕಾದ್ರೂ ಬೇಕಾದರೆ ಟ್ರೈ ಮಾಡಿ. ಗುಲ್ಬರ್ಗ ಸೈಡೆಲ್ಲ ಹೋಳ್ಗೆ ಮಾಡ್ತಾರಲ್ವ, ಆಗ ಈ ಥರ ಚಪಾತಿ ಮಾಡೇ ಮಾಡ್ತಾರೆ. ಹಾಗಾಗಿ ನಾನು ಟ್ರೈ ಮಾಡೋಣ ಅಂತ ಮಾಡಿದೆ. ಭಾಳ ಸ್ಮೂತೂ ಬಂದಿತ್ತು, ಭಾಳ ಚೆನ್ನಾಗೂ ಟೇಸ್ಟ್ ಅನಿಸಿತ್ತು. ಬಟ್ಟು ಎಣ್ಣೆ ಒಂದು ಜಾಸ್ತಿ ಆಗುತ್ತೆ. ಯಾವಾಗಾದರೂ ಒಂದು ಸರಿ ಟ್ರಿಪ್ಪಿಗೆ ಹೋದಾಗ ತಿನ್ನೋಕೆ ಟೇಸ್ಟ್ ಇರುತ್ತಲ್ವ, ಅದೆಲ್ಲ ಗಟ್ಟಿ ಆಗುತ್ತಲ್ವ, ಹಂಗಾಗಿ ಈ ಥರ ಎಣ್ಣೆನ ಬಿಸಿ ಮಾಡಿ ನಾವು ಹಾಕೋದ್ರಿಂದ ಸ್ಮೂತಾಗೂ ಆಗುತ್ತೆ. ನೋಡಿ ಫ್ರೆಂಡ್ಸ್, ಒಂದು ಮುಟ್ಟಿಗೆಲ್ಲೇ ಆಯ್ತು ಆ ಚಪಾತಿ, ಅಷ್ಟು ಸ್ಮೂತಾಯ್ತು. ಇದು ನೋಡಿ ಒಂದು ಎರಡು ಹಾಕಿದ್ನಲ್ಲ, ಅದು ಒಂದಕ್ಕೊಂದು ಬಿಟ್ಕೊಂಡೇ ಬಿಡ್ತು. ಎಷ್ಟು ಚೆನ್ನಾಗಿ ಸ್ಮೂತು ಬರುತ್ತೆ. ಬಾಕ್ಸಲ್ಲಿ ಹಾಕಿ ಇಟ್ಕೊಂಡ್ಬಿಟ್ರೆ ಆಯಿತು. ಇದಕ್ಕೆ ಬೆಂಡೆಕಾಯಿ ಪಲ್ಯ ಮಾಡಿದ್ದೆ ನಾನು, ಬೆಂಡೆ ಫ್ರೈ ಅಂತಂದು. ಮತ್ತು ಪಿತೃಪಕ್ಷ ಇತ್ತಲ್ವ, ಈ ಥರ ಎಲ್ಲ ಕ್ಲೀನ್ ಮಾಡಿಕೊಂಡೆ ನಾನು. ಧೂಳ ಎಲ್ಲ ಒಡೆದು ಕ್ಲೀನ್ ಫ್ರೆಂಡ್ಸ್, ನಾಳೆನೇ ನಾನು ಫ್ರೈಡೇ ಅತ್ತೆ ಮಾವಗ ಎಡೆ ಹಾಕ್ತಾಯಿದ್ದೇನೆ. ಮತ್ತು ನಮ್ಮ ಹಿರಿಯವರೆಲ್ಲ ಯಾರ್ಯಾರು ಇರ್ತಾರೋ ಅವರಿಗೆಲ್ಲ ಎಡೆ ಸಲ್ಲುತ್ತೆ ಅಂತೆ. ಈ ಥರ ಈ ಟೈಮಲ್ಲಿ ಹಾಕಿದರೆ ಪಿತೃಪಕ್ಷ ಸ್ಟಾರ್ಟ್ ಆಗಿದೆ ಅಲ್ವಾ, ಇವಾಗ ಹಾಕಿದರೆ ಎಲ್ಲರಿಗೂ ಎಡೆ ಸಲ್ಲುತ್ತೆ ಅಂತೆ. ನಮ್ಮ ಇದರಲ್ಲಿ ಯಾರ್ಯಾರು ತೀರ್ಕೊಂಡಿರ್ತಾರೋ ಅವರಿಗೆಲ್ಲ ಎಡೆ ಸಲ್ಲುತ್ತಂತೆ. ಅದಕ್ಕೋಸ್ಕರ ನಾ ಫ್ರೈಡೇನೇ ಮಾಡಿಬಿಡೋಣ, ಸಂಡೇ ಒಳಗೆ ಯಾವಾಗಾದರೂ ಮಾಡ್ಬೋದು, ಸಂಡೇ ಸ್ಯಾಟರ್ಡೇ ಸಹಿತ ಮಾಡ್ಬೋದು. ನಾನು ನಾಳೆನೇ ಮಾಡಿಬಿಡೋಣ ಅಂತಂದು ಎಲ್ಲ ಕ್ಲೀನ್ ಮಾಡಿಕೊಂಡೆ. ನಿನ್ನೆ ಇವತ್ತು 2 ಡೇಸ್ ಆಯಿತು ನಾನು ಕ್ಲೀನ್ ಮಾಡ್ಕೊಳೋದ್ರಾಗೆ. ಮನೆಯೊಳಗೆಲ್ಲ ಮೊದಲೆಲ್ಲ ಡಬ್ಬಿ ಕ್ಲೀನ್ ಮಾಡಿಕೊಂಡು ಅದಕ್ಕೆಲ್ಲ ಹಾಕಿದ್ದೆ. ಆಮೇಲೆ ಸ್ವಲ್ಪ ಸ್ವಲ್ಪ ಒರೆಸಿ ಇಟ್ಬಿಟ್ಟೆ. ಮತ್ತು ಗ್ಯಾಸ್ ಕಟ್ಟೆ ಮೇಲೆಲ್ಲ ಇಟ್ಟು ಮತ್ತು ಗೋಡೆನೆಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನೀವೇನಾದರೂ ಈ ಥರ ಹುಳ ಉಪ್ಪಡೆ ಆಗಬಾರ್ದಪ್ಪ ಅಂದರೆ ನೀರಿಗೆ ಸ್ವಲ್ಪ ಉಪ್ಪು, ಸ್ವಲ್ಪ ಸೋಡಾ ಪುಡಿ, ಸ್ವಲ್ಪ ಸಬ್ಬಿನ ಪುಡಿ ಹಾಕಿ ಎಲ್ಲ ಒಂದು ಸ್ವಲ್ಪ ಪಿನಾಯಲ ಹಾಕಿ ಒರೆಸಿದ್ರೆ ಹುಳ ಏನೂ ಆಗೋದಿಲ್ಲ. ಜಿರಳೆ ಇವಾಗೆಲ್ಲ ಮಳೆಗಾಲ ಅಲ್ವಾ, ತುಂಬ ಜಿರಳೆ ಓಡಾಡೋದು, ಸುಮ್ಮ ಸಣ್ಣ ಸಣ್ಣ ನೊರ್ಜೆಲ್ಲ ಓಡಾಡ್ತದಲ್ಲ, ಉಪ್ಪು ಹಾಕೋದ್ರಿಂದ ಅವು ನೊರ್ಜೆಲ್ಲ ಬರೋದಿಲ್ಲ ಮನೆಯೊಳಗೆ. ಅದಕ್ಕೋಸ್ಕರ ನಾನು ಒಂದೊಂದು ಸಾರಿ ಕರ್ಪೂರ ಸಹಿತ ಹಾಕಿರ್ತೀನಿ ನೀರಿಗೆ. ಇವತ್ತು ಕರ್ಪೂರ ಏನು ಹಾಕಲಿಲ್ಲ, ಬರೀ ಪಿನಾಯ್ಲು, ಉಪ್ಪು ಮತ್ತು ಒಂದೊಂದು ಸರಿ ಅರ್ಶಿಣನೂ ಹಾಕಿರ್ತೀನಿ. ಓಕೆ, ಇದಿಷ್ಟು ಹಾಕಿ ಮನೆಯೆಲ್ಲ ಒರೆಸ್ಕೊತೀನಿ ನಾನು.
ಒಟ್ಟು ನೊರ್ಜು ಏನೂ ಬರೋದಿಲ್ಲ, ಸೊಳ್ಳೆ ಆಯಿತು, ಜಿರಳೆ ಆಯಿತು, ಏನೂ ಬರೋದಿಲ್ಲ. ಓಕೆ, ಇದು ಪಿತೃಪಕ್ಷಕ್ಕೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ನಮ್ಮ ಆಜು ಬಾಜು ಎಲ್ಲರೂ ಕ್ಲೀನ್ ಮಾಡ್ತಾಯಿದ್ರು. ನಾಳೆನೇ ಎಡೆ ಮಾಡ್ತಾಯಿದ್ದೀನಿ, ಹೋಳ್ಗೆ, ಅನ್ನ, ಸಾಂಬಾರು ಮಾಡ್ತಾಯಿದ್ದೀನಿ. ನೋಡು ಫ್ರೆಂಡ್ಸ್, ಇದೆಲ್ಲ ಕ್ಲೀನ್ ಮಾಡಿ ಮನೇನ ಇನ್ನೊಂದು ಸರಿ ನಮಗೆ ಡೆಕೋರೇಟ್ ಮಾಡಿದ್ದು ಒಂದು ಸರಿ ವಿಡಿಯೋ ಮಾಡಿ ಹಾಕ್ತೀನಿ ನಿಮ್ಗೆ. ಫ್ರೆಂಡ್ಸ್, ಇವತ್ತು ಚಪಾತಿ ಮಾಡಿದ್ದು ನಿಮ್ಗೆ ತುಂಬ ಇಷ್ಟ ಆಯಿತು ಅಂದ್ಕೊತೀನಿ. ಟಿಪ್ಸ್ ಎಲ್ಲ ಇಷ್ಟ ಆಯ್ತು ಅಂದ್ಕೊತೀನಿ. ನಿಮ್ಗೆ ಏನಾದರೂ ಚಪಾತಿ ವಿಡಿಯೋದಲ್ಲಿ ಬೇರೆ ಏನಾದರೂ ಇನ್ಫಾರ್ಮೇಷನ್ ಬೇಕಂದರೆ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತು ನೆಕ್ಸ್ಟ್ ವಿಡಿಯೋದ ಬಗ್ಗೆ ಯಾರಾದರೂ ಚೆನ್ನಾಗಿ ಬರ್ತದ ಅಂತಂದು ಹೇಳಿ ತಿಳಿಸಿ. ನೋಡಿ, ಇದೆಲ್ಲ ಪಿತೃಪಕ್ಷದ ಎಲ್ಲ ಕ್ಲೀನ್ ಮಾಡಿದೆ ಇವತ್ತೆಲ್ಲ ನಾನು. ಫ್ರೆಂಡ್ಸ್, ಇವಾಗ ನಾನು ವಿಡಿಯೋ ಹೇಗೆ ಮೂಡುತ್ತದಂತನೂ ವಿಡಿಯೋ ಕಾಮೆಂಟಲ್ಲಿ ತಿಳಿಸಿ ಪ್ಲೀಸ್. ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ನೀವೆಲ್ಲ ಸಪೋರ್ಟ್ ಫ್ರೆಂಡ್ಸ್. ಮತ್ತು ನಮ್ಮ ಅಭಿನೂ ನನ್ನ ಜೋಡಿ ಕ್ಲೀನ್ ಮಾಡ್ತಾಯಿದ್ದೆ. ನಂತರ ಅವನು ಸ್ಟೋರಿ ಹೇಳ್ತಂದ, ಕೇಳಿ ಅವನ
ಹೇಳು, ಜಲ್ದಿ ಹೇಳು.
ಹೇಳ.
ಸ್ಟೋರಿನ.
ಹೇಳ.
ಒಂದ್ ಊರಾಗ
ಹೇಳಮ್ಮ.
ಏನಿತ್ತಪ್ಪ?
ದಡ್ಡ. ಏನಿತ್ತು ಒಂದೂರಾಗ?
ಗುಡಿ ಇತ್ತು.
ಹ್ಞೂ. ಹ್ಞೂ. ಹ್ಞೂ.
ಏನ್ ಮಾಡಿಲ್ ಬಂದು?
ಹ್ಞೂ.
ಫ್ರೆಂಡ್ಸ್, ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂದ್ಕೊತೀನಿ. ಇವತ್ತು ಬೆಂಡೆ ಫ್ರೈ ಮತ್ತು ಚಪಾತಿ ಮಾಡುವ ವಿಧಾನ ನಿಮಗೆ ಇಷ್ಟ ಆಯ್ತಪ್ಪ ಅಂದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you so much support ಮಾಡಿದ್ದಕ್ಕೆ.